ಇಳಿ ಮಗ, ಇಳಿ ಮಗ.
ಹಾಂ, ಯಾ ಯಾ.
ಹಾಂ, ಓಕೆ, ಈ ಕಡೆ ನೋಡಿ ಎಲ್ಲ.
Pradeep sir.
Okay.
Coordinator, Kala ma'am, academic coordinator, Mamata, academic coordinator, and Priyanka, academic coordinator. We have our manager Shubha with us. We have four little angels from our school. Sai Sanidhi, who's going to do an individual record. Shlok Mathur doing an individual record, and we have two more students who will be presenting the team record. Now I call upon most respected principal to talk about Edify World Record Festival in Kannada and invite the gathering also.
ಶಾಲೆ ವಾಸವಿ ವಿದ್ಯಾನಿಕೇತನ ನಿರ್ವಹಿಸುತ್ತಿರುವ ಎಡಿಫೈ ಶಾಲೆ ವತಿಯಿಂದ ನಿಮ್ಮೆಲ್ಲರಿಗೂ ಇಲ್ಲಿಗೆ ಇಲ್ಲಿ ಬಂದಿದ್ದೀರಿ. ಎಲ್ಲ ಮಾಧ್ಯಮ ಮಿತ್ರರು ಇಲ್ಲಿ ಬಂದಿದ್ದೀರಾ. ತಮ್ಮೆಲ್ಲರಿಗೂ ನಮ್ಮ ಶಾಲೆ ವತಿಯಿಂದ, ನನ್ನ ವೈಯಕ್ತಿಕ ವತಿಯಿಂದ ಎಲ್ಲರಿಗೂ ಪ್ರಣಾಮಗಳು. ಈ ಒಂದು ಪ್ರೆಸ್ ಮೀಟ್ ಅನ್ನ ನಾವು ಇವತ್ತು ಆಯೋಜನೆ ಮಾಡಿಕೊಂಡಿದ್ದೀವಿ. ಕಾರಣ, ತುಂಬಾ ಸುಂದರವಾಗಿರುವಂತಹ ಒಂದು ವಿಶ್ವ ದಾಖಲೆಯನ್ನು ನಮ್ಮ ಮಕ್ಕಳು ಮಾಡ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ನಾವು ಹೇಳ್ಕೊಳ್ಳೋದಕ್ಕೆ ತುಂಬಾ ತುಂಬಾ ಹೆಮ್ಮೆ ಪಡ್ತಾ ಇದ್ದೀವಿ. ನಮ್ಮ ಶಾಲೆಯ ಗುರಿ ಏನಪ್ಪಾ ಅಂತಂದ್ರೆ ಸಮಗ್ರ ಶಿಕ್ಷಣವೇ ಸಮ್- ಸ- ಸಮಗ್ರ ಶಿಕ್ಷಣವನ್ನು ಕೊಡುವುದು ನಮ್ಮ ಶಾಲೆಯ ಮುಖ್ಯ ಗುರಿ ಮುಖ್ಯ ಗುರಿಯಾಗಿರುತ್ತೆ. ಸೊ ಎಲ್ಲಾ ಶಾಲೆನೂ ಇದು ಮಾಡುತ್ತೆ, ಬಟ್ ನಮ್ಮ ಶಾಲೆಯ ವಿಶೇಷತೆ ಇದೇನು ಅಂತ ಹೇಳ್ಬೇಕಾಗಿರುವಂತ ಆದಾಗ, ಅನುಭವ ಆ, ಪೂರ್ವಕವಾಗಿ ಕಲಿಕೆಯನ್ನ ಮಾಡುವುದು ಎಲ್ಲರೂ ಮಾಡ್ತೇವೆ, ಬಟ್ ಇದನ್ನ ನಾವು ಒಂದ್ ಸ್ವಲ್ಪ ವಿಶಿಷ್ಟವಾಗಿ ಮಾಡ್ತಾ ಇದ್ದೇವೆ. ಯಾವ ರೀತಿಯಲ್ಲಿ ಮಾಡ್ತಿದ್ದೇವೆ ಅಂತಂದ್ರೆ, ನಾವು ಮೂವತ್ತೊಂದು ಒಟ್ಟಾರೆ ಮೂವತ್ತೊಂದು ವಿಶ್ವ ದಾಖಲೆಯ ಪ್ರಯತ್ನಗಳನ್ನು ಮಾಡಲಿದ್ದೇವೆ. ಇಪ್ಪತ್ತೆಂಟು ವೈಯಕ್ತಿಕ ದಾಖಲೆಗಳು, ಮೂರು ಟೀಮ್ ದಾಖಲೆಗಳನ್ನು ಮಾಡ್ತಾ ಇದ್ದೇವೆ. ಯಾರ ಜೊತೆ ಇದಕ್ಕೆ ನಮ್ಮ ಈ ಪ್ರಯತ್ನಗಳಿಗೆ ಯಾರು ನಮಗೆ ಸಾಥ್ ಕೊಡ್ತಾ ಇದ್ದಾರೆ ಮತ್ತು ಯಾರು ಪ್ರಮಾಣೀಕರಣ ಪ್ರಮಾಣೀಕರಿಸುತ್ತಾರೆ ಅಂತಂದ್ರೆ, Elite Book of World Records, Asian Book of World Records ಮತ್ತು Indian Book of World Records. ಈ ವ- ಮೂರು ಆ, ವಿಶ್ವ ದಾಖಲೆಯ ಸಂಸ್ಥೆಗಳು ನಮಗೆ ಈ ಆ, ಒಂದು ವಿಶ್ವ ದಾಖಲೆಯ ಪ್ರಯತ್ನದಲ್ಲಿ ನಮ್ಮನ್ನು ದೃಢೀಕರಿಸ ದೃಢೀಕರಣ ಮಾಡ್ತಾ ಇದ್ದಾರೆ. ಇದೆಲ್ಲ ಶುರು ಮಾಡೋದು, ಇವೆಲ್ಲ ಹೇಳಿದ ಯಾವ ರೀತಿಯಲ್ಲಿ ನಾವು ಆ ಈ ದಾಖಲೆಗಳನ್ನ ಮಾಡ್ತಿದ್ದೀವಿ ಅಂತ ಹೇಳೋದಕ್ಕಿಂತ ಮುಂಚೆ ನಾನು ನನ್ನ ಆ, ಪದಾಧಿಕಾರಿಗಳಾಗಿರುವಂತಹ, ನಮ್ಮ ಹೆಚ್ಚಿನ ನನ್ನ ನೆಚ್ಚಿನ ನಾಯಕರಾಗಿರುವಂತಹ, ಹಾಗೇನೆ ಸದಾಕಾಲ ನಮ್ಮ ನಮ್ಮನ್ನು ಆ ಗೈಡ್ ಮಾಡ್ತಿರುವಂತಹ ನಮ್ಮ ಟ್ರಸ್ಟ್ ಮೆಂಬರ್ಸ್ ಬಗ್ಗೆ ಹೇಳಬೇಕಾಗಿರುತ್ತೆ. ಇದು ವಾಸವಿ ವಿದ್ಯಾನಿಕೇತನ ಸಂಸ್ಥೆ. ಇಲ್ಲಿ ಆ, ನಮ್ಮ ಸಂಸ್ಥೆಯ ಟ್ರಸ್ಟ್ ಅಧ್ಯಕ್ಷರಾಗಿರುವಂತಹ ಶ್ರೀನಿವಾಸ್ ರವರು, ಟ್ರಸ್ಟ್ ನ ಪ್ರಧಾನ ಕಾರ್ಯದರ್ಶಿ ಆಗಿರುವಂತಹ ಅರುಣ್ ಕುಮಾರ್ ಅವರು, ಹಾಗೂ ಟ್ರಸ್ಟ್ ನ ಖಜಾಂಚಿ ಆಗಿರುವಂತಹ ಪಿ ವಿ ದ್ವಾರಕನಾಥ್ ರವರು, ಹಾಗೂ ಆ, ನಮ್ಮ ಶಾಲೆಯ ಅಧ್ಯಕ್ಷತೆಯನ್ನು ಮಾಡ್ತಾ ಇರುವಂತಹ ಮಾನಂದಿ ಸುರೇಶ್ ರವರು, ಇವರ ಎಲ್ಲರ ಮಾರ್ಗದರ್ಶನದಲ್ಲಿ ನಾವು ಈ ಒಂದು ಕಾರ್ಯಗಳನ್ನ ಮಾಡ್ತಾ ಇದ್ದೇವೆ.
ಒಂದ್ ನಿಮಿಷ.
ನೂರ ಎಪ್ಪತ್ತೈದು ಕತೆಗಳನ್ನ ಬರಿತಾ ಇದ್ದಾರೆ. ನಾನು ಮತ್ತೆ ಒಂದ್ಸತಿ ಹೇಳ್ತೇನೆ, ಮುನ್ನೂರ ಎಂಬತ್ತೆಂಟು ವಿದ್ಯಾರ್ಥಿಗಳು ಇವರೇ ನಮ್ಮ ಲೇಖಕರು. ಸರಿಸುಮಾರು ಏಳ್ನೂರ ಎಪ್ಪತ್ತೈದು ಕತೆಗಳನ್ನ ಬರಿತಾ ಇದ್ದಾರೆ. ಸಣ್ಣ ಕಾಲ್ಪನಿಕ ಕತೆ ಇದು, ಗ್ಲಿಮರಿಂಗ್ ಟೇಲ್ಸ್ ಅಂತ ಹೇಳಿ ಒಂದೇ ಪುಸ್ತಕಕ್ಕೆ ಇವರು ಈ ಸಣ್ಣ ಕಾಲ್ಪನಿಕ ಕತೆಗಳನ್ನ ಬರೆಯೋದ್ರಲ್ಲಿ ಇದ್ ಮಾಡ್ತಾ ಇದ್ದಾರೆ. ಸೊ ಏನು ಏನಕ್ಕೋಸ್ಕರ ಅಂತಂದಾಗ ಸೃಜನಶೀಲತೆ, ಪ್ರತಿಭೆ ಆ, ಮತ್ತು the young author the young author ಅಂದ್ರೆ ಸಣ್ಣ ಆ, ಸಣ್ಣ ವಯಸ್ಸಿನಲ್ಲೇ ಅವರು ಒಂದು ಆ, ಉತ್ಕೃಷ್ಟವಾಗುವಂತಹ ಸಾಹಿತಿ ಲೇಖಕನೋ ಆಗ್ಲಿ ಅನ್ನೋ ಒಂದು ಕಾರಣದಿಂದ L S R W skills ಇದನ್ನ ಒಂದ್ ಸ್ವಲ್ಪ ದೃಢಕರಿ ದೃಢೀಕರಣ ಮಾಡುವುದಕ್ಕೋಸ್ಕರ ಈ ಒಂದು ಪ್ರಾಯ ಪ್ರಮಾಣವನ್ನು ಮಾಡ್ತಾ ಇದ್ದೇವೆ. ಇದು ಮೊದಲನೇದು. ಮೂವತ್ತೊಂದನೇ ತಾರೀಕು ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆ ಐವತ್ತೊಂಬತ್ತು ನಿಮಿಷಗಳ ತನಕ ಕೂಡ eighteen years of relay, that is called as eighteen ಹದಿನೆಂಟು ಗಂಟೆಗಳ ಕಾಲಕ ಪುಸ್ತಕ ವಿಮರ್ಶೆ ರಿಲೇಯಲ್ಲಿ ಹೆಚ್ಚಿನ ವಿದ್ಯಾರ್ಥಿಗಳು ಭಾಗವಹಿಸ್ತಾ ಇದ್ದಾರೆ. ಇಲ್ಲಿ ಮಕ್ಕಳು ಲೈಬ್ರರಿಯಿಂದ ಬಂದಿರುವಂತಹ ಪುಸ್ತಕಗಳನ್ನ ಅಚ್ಚುಕಟ್ಟಾಗಿ ಓದಿ ಅದರಲ್ಲಿ ಬರುವಂತಹ ಅಂಶಗಳನ್ನ ಅರ್ಥೈಸಿಕೊಂಡು ಆ ಅಂಶಗಳನ್ನ ಅವರು ವರ್ಲ್ಡ್ ರೆಕಾರ್ಡ್ ವಿಶ್ವ ದಾಖಲೆಯ ಅಡ್ಜುಡಿಕೇಟರ್ಸ್ ಯಾರಿರ್ತಾರೆ ಅವ್ರ ಮುಂದೆ ಅದನ್ನೆಲ್ಲ ನಿರ್ದಿಷ್ಟವಾದ ಕಾಲ ಘಟ್ಟದಲ್ಲಿ ಅದನ್ನೆಲ್ಲ ಕರೆಕ್ಟ್ ಆಗಿ ಅದನ್ನ ಹೇಳುವಂತ ಒಂದು ಪ್ರಯತ್ನಗಳನ್ನ ಮಾಡ್ತಾ ಇರ್ತಾರೆ. ಸೊ ಕಲ್ತಿರುವಂತಹ ವಿಷಯಗಳನ್ನ ಹೊರಹಾಕುವ ಒಂದು ಕಲೆಯನ್ನು ಕೂಡ ನಾವು ಇಲ್ಲಿ ಒಂದು ವಿಶ್ವ ಮಟ್ಟದಲ್ಲಿ ಈ ಮಕ್ಕಳನ್ನ ನಾವು ಒಂದು ಒಳ್ಳೆಯ ಪ್ಲಾಟ್ಫಾರ್ಮ್ ನ ಕೊಡ್ತಾ ಇದ್ದೇವೆ. ಸೊ ಇದೊಂದು ಪ್ರಯತ್ನ ಆಗ್ತಾ ಇದೆ. ಹಾಗೇನೆ ಇವತ್ತು ಈ ಎರಡು ದಿನ ಮತ್ತೆ ಮೂರನೆಯ ಟೀಮ್ ರೆಕಾರ್ಡ್ ಅಂತ ಹೇಳಿದೆ, ಅದನ್ನ ನಾವು ಅಕ್ಟೋಬರ್ ತಿಂಗಳಲ್ಲಿ ಮಾಡ್ತಾ ಇದ್ದೇವೆ, ಸ್ಟೀಮ್ ರೆಕಾರ್ಡ್ ಅಂತ ಹೇಳಿ. ಅದಕ್ಕೋಸ್ಕರ ನಾವು ಮತ್ತೊಂದೇ ಸಾರಿ ಮತ್ತೊಮ್ಮೆ ನಾವು ಪ್ರೆಸ್ ಮೀಟ್ ನ ಮಾಡ್ತೇವೆ. ಇವತ್ತು ಮೂವತ್ತನೇ ತಾರೀಕು ಈ ತಿಂಗಳಲ್ಲಿ ನಡೆಯುವಂತಹ ಮೂವತ್ತು ಮತ್ತು ಮೂವತ್ತನೇ ತಾರೀಕಿನಲ್ಲಿ ನಮ್ಮ ಮಕ್ಕಳು ಇಂಡಿವಿಜುವಲ್ ವರ್ಲ್ಡ್ ರೆಕಾರ್ಡ್ ಅದನ್ನು ಕೂಡ ಮಾಡ್ತಾ ಇದ್ದಾರೆ. ಸಾಯಿ ಸನ್ನಿಧಿ ನಾಲ್ಕನೇ ತರಗತಿಯ ಮಗು, ಈಕೆ ಸರಿಸುಮಾರು ನೂರ ಎರಡಕ್ಕಿಂತ ಹೆಚ್ಚು ಕಥೆಗಳನ್ನ ಕಾಲ್ಪನಿಕ ಸಣ್ಣ ಕಾಲ್ಪನಿಕ ಕಥೆಗಳನ್ನ ಬರಿತಾ ಇದ್ದಾಳೆ. ಹಾಗೇನೆ ಶ್ಲೋಕ್ ಮಾಥುರ್ ಏಳನೇ ತರಗತಿಯ ಮಗು, ಇವನು ಅತಿ ದೊಡ್ಡ ಆರಿಗ್ಯಾಮಿ ಹೌಸಸ್, ಇದು ನಮ್ಮ missile man A P J Abdul Kalam sir ರವರಿಗೆ ಕೊಡ್ತಾ ಇರುವಂತಹ ಒಂದು ಸಣ್ಣ ಟ್ರಿಬ್ಯೂಟ್ ಅಂತ ಹೇಳ್ತಾ ಇದ್ದೀವಿ. ಅವರ ಒಂದು ಚಿತ್ರಪಟವನ್ನ ಅವನು ಆರಿಗಾಮಿ ಹೌಸ್ ಮೂಲಕ ನಿರೂಪಿಸ್ತಾ ಇದ್ದಾನೆ. ಆ ಇದು ನಮ್ಮ ದೊಡ್ಡ ದೊಡ್ಡ ಆಗಿರುವಂತಹ ಪ್ರಯತ್ನಗಳನ್ನ ಮಾಡ್ತಿದೀವಿ. ಇದರಲ್ಲಿ ಮಕ್ಕಳ ಒಂದು ಕಲಿಕೆ, ಮಕ್ಕಳ ಒಂದು ಸ್ಕಿಲ್ಸ್ ನಿಮ್ಮ ಮುಂದೆ ತಂದು ಅವರಿಗೆ ಉತ್ತಮ ಆ, ಮತ್ತು ಶ್ರೇಷ್ಠವಾಗಿರುವಂತಹ ಆ, ಕಲಿಕೆಯ ಒಂದು ಪ್ಲಾಟ್ಫಾರ್ಮ್ ನ ನಿರ್ಮಿಸೋದಕ್ಕೆ ನಾವು ತುಂಬಾ ಒಂದು ಶ್ರಮ ಹಾಕ್ತಾ ಇದ್ದೀವಿ. ಇದರಲ್ಲಿ ಎಲ್ಲ ನಮ್ಮ ಶಾಲೆಯ ಆ, ಸ್- ಆ, ಶಿಕ್ಷಕರು ಆ, ಮತ್ತೆ ನಮ್ಮ ಒಂದು ಅಳಿಲು ಪ್ರಯತ್ನ ಇರುತ್ತೆ. So
Mata from Edify School, Kanakapura Road. Today I'm going to attempt the record of, of making the Abdul Kalam's face out of origami houses, which is going to be thirty meter, thirty meters by twenty-eight meters. Sorry. Basically six by four point five meters. I specifically chose houses because A B C is known as the house of knowledge or wisdom.
Engineers.
Why are you doing that record? To dedicate it to Abdul Kalam on his birthday.
I'm doing this record to dedicate it to Abdul Kalam's birthday.
Sir Abdul Kalam sir.
Abdul Kalam sir, on her on his birthday, which is in thirty thirty-first something.
ಎಡಿಫೈ ಶಾಲೆಯಲ್ಲಿ ಒಂಬತ್ತನೇ ತರಗತಿಯನ್ನು ಓದುತ್ತಿದ್ದೇನೆ. ಇಂದು ನಮ್ಮ ಶಾಲೆಯ ಹದಿನಾಲ್ಕನೆಯ ವಾರ್ಷಿಕೋತ್ಸವದ ಸಲುವಾಗಿ ಒಂದು ವಿಶ್ವ ದಾಖಲೆಯ ಕಾರ್ಯಕ್ರಮವನ್ನು ನಿರ್ಧರಿಸ ನಿರ್ಧರಿಸಿದ್ದೇವೆ. ನಮ್ಮ ಶಾಲೆಯ ಅನೇಕ ಲೇಖಕರು
ಕ್ಯಾಶುಯಲ್ ಆಗಿ ಮಾತಾಡಪ್ಪ. ಹಾಗೆ ನಿಮ್ಗೆ ನಿಂಗೆ ಅನ್ಸುತ್ತೆ ಮಾಮೂಲಿ ನಾವು ನೀವು ಮಾತಾಡೋದು ಮತ್ತೆ ಹೇಳಿದ್ದಾರೆ ವಿಷಯ ಹೇಳಿದ್ರೆ.
ನಮ್ಮ ಶಾಲೆಯ ಅನೇಕ ಲೇಖಕರು ಗರಿಷ್ಠ ಸಣ್ಣ ಕಥೆಗಳನ್ನು ಒಂದೇ ಪುಸ್ತಕದಲ್ಲಿ ಮುದ್ರಿಸಲಾಗುತ್ತದೆ. ಈ ನಮ್ಮ ವಿಶ್ವ ದಾಖಲೆಯಲ್ಲಿ ಮುನ್ ಮುನ್ನೂರ ಎಂಬತ್ತೆಂಟಕ್ಕೂ ಹೆಚ್ಚು ಲೇಖಕರು ತಮ್ಮ ಏಳ್ನೂರ ಎಪ್ಪತ್ತೈದಕ್ಕೂ ಹೆಚ್ಚು ಸಣ್ಣ ಕಥೆಗಳನ್ನು ಒಂದೇ ಪುಸ್ತಕಕ್ಕೆ ಮುದ್ರ ಮುದ್ರಣಿಸ ಮುದ್ರ
ಮುದ್ರಣಿಸುತ್ತಾರೆ.
ಹಾ ಮುದ್ರಣಿಸುತ್ತಾರೆ. ಇದರಿಂದ ಏನಾಗುತ್ತಂದ್ರೆ ನಮ್ಮ ಬರವಣಿಗೆ ಕೌಶಲ್ಯವು ಅಭಿವೃದ್ಧಿಯಾಗುತ್ತದೆ ಮತ್ತೆ ನಮ್ಮ ಸೃಜನಶೀಲತೆಯು ಹೆಚ್ಚಾಗುತ್ತದೆ.
ಯಲ್ಲಿರುವ ಎಡಿಫೈ ಶಾಲೆಯಲ್ಲಿ ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಎಡಿಫೈ ಶಾಲೆಯಲ್ಲಿ ಹದಿನಾಲ್ಕನೆಯ ವರ್ಷದ ವಿ- ಹದಿನಾಲ್ಕನೆಯ ವರ್ಷದ
ಶಾಲಾ ವಾರ್ಷಿಕೋತ್ಸವ.
ಜನರಲ್ ಮಾತಾಡೋಣ, ಜನರಲ್ ಮಾತಾಡ.
ಶಾಲಾ ವಾರ್ಷಿಕೋತ್ಸವ.
ನಿಂಗೆ ಏನು ಅನ್ಸುತ್ತೆ ಅದು ಮಾತಾಡು.
ಹದಿನಾಲ್ಕನೇ ವರ್ಷದ ಆನ್ಯುವಲ್ ಡೇ ಅನ್ನು ಆಚರಿಸಲು ವಿಶ್ವ ದಾ ವಿಶ್ವ ದಾಖಲೆಯನ್ನು ಆಚರಿಸುತ್ತಿದ್ದೇವೆ. ಇದನ್ನು ಆ- ಆಯೋಜಿಸಲು ನಾವು ಶಾಲಾ ದಾಖಲೆಯನ್ನು ಆಯೋಜಿಸ ಆಯೋಜಿಸಲು ನಾವು ತಯಾರು ತಯಾರಿ ಮಾಡಿದ್ದೇವೆ ತಯಾರಿ ನಡೆಸಿದ್ದೇವೆ. ಎರಡನೇ ತರಗತಿಯಿಂದ ಹನ್ನೆರಡನೆಯ ತರಗತಿಯವರೆಗೂ ನಾನೂರ ಇಪ್ಪತ್ತ ನಾಲ್ಕು ವಿದ್ಯಾರ್ಥಿಗಳು ಭಾಗವಹಿಸುತ್ತಿರುವ ಈ ಪುಸ್ತಕ ಪುಸ್ತಕ ವಿಮರ್ಶೆ ಪುಸ್ತಕ ವಿಮರ್ಶೆಯನ್ನು
ಮಾಡುತ್ತಿದ್ದೇವೆ.
ವಿಮರ್ಶೆಯಲ್ಲಿ
ನಡೆಸ್ಕೊಡ್ತಾ ಇದ್ದಾರೆ.
ನಡೆಸುತ್ತಿದ್ದೇವೆ.
Okay okay madam.
Okay.
On writing the hi- highest story of fiction stories. I wrote one hundred two stories. I took sixty days to complete all the stories.
How your teachers have helped you?
It helped me by learning how things and how to be a good citizen and how to learn, uh, behave and more creativity and uh, more little bit.
Okay.
Thank you.
Okay. Uh, thank you, Sai.
What is your name, ma'am? What's the name of the book?
Yeah, you ನಿಮ್ಮ ಪುಸ್ತಕದ ಹೆಸರು? You tell me, tell the name of the book, what you are writing.
The name of the book is Tales of My Imagination.
Okay. Sir, I
madam, ಸ್ವಲ್ಪ ಈ ಕಡೆ ಕಳ್ಸಿ.
ಸಾಕು ಬಿಡಪ್ಪ.
ಇಲ್ಲ, ಸ್ವಲ್ಪ ಈ ಕಡೆ ಬನ್ನಿ.
ಈ ಕಡೆ ಬಾ ನೀನು.
ಹಾಂ, ಓಕೆ.
ಈ ಕಡೆ ಎಲ್ಲಿಂದ ಬಾ, ಸೆಂಟ್ರಲ್ಲಿ.
ನೀವು ನಿಂತ್ಕೊಳ್ಳಿ. ಓಕೆ.
ಓಕೆ.